Audio Jungle.
ಸ್ವಾಗತಿಸಿಕೊಳ್ಳುತ್ತಾ, ವೇದಿಕೆಯ ಮುಖ್ಯ ಅತಿಥಿಗಳಾಗಿ ರಾಮ ಮಂದಿರ ಟ್ರಸ್ಟ್ ರಾಜಾಜಿನಗರ ಇದರ ಅಧ್ಯಕ್ಷರು ಶ್ರೀ ಶ್ರೀಧರ್ ಅವರನ್ನ ವೇದಿಕೆಯ ಮೇಲ್ಭಾಗಕ್ಕೆ ಆಹ್ವಾನಿಸಿಕೊಳ್ತಾ ಇದ್ದೇವೆ. ರಾಜಾಜಿನಗರ ಬಿಜೆಪಿ ಮಂಡಲಾಧ್ಯಕ್ಷರಾಗಿರುವ ಶ್ರೀ ಸುದರ್ಶನ್ ಅವರನ್ನು ಕೂಡ ವೇದಿಕೆಯ ಮೇಲ್ಭಾಗಕ್ಕೆ ಆಹ್ವಾನಿಸಿಕೊಳ್ತಾ ಇದ್ದಾರೆ. ಹಾಗೆ ಉದ್ಯಮಿಗಳಾಗಿರುವ ಶ್ರೀಧರ್ ಅವರನ್ನ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆಗೆ ಸ್ವಾಗತಿಸಿಕೊಳ್ಳುತ್ತಾ ಅವರಿಗೆ ಅಭಯ ಸೇವಾ
ಒಂದಿಷ್ಟು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸಗಳನ್ನು ಮಾಡ್ತಾ ಇದೆ. ಅಭಯ ಸೇವಾ ಫೌಂಡೇಶನ್ನ ಕ್ರೀಡಾ ಚಟುವಟಿಕೆಗಳು ನಿಮ್ಗೆ ಗೊತ್ತಿದೆ, ಬಹಳ ಬೆಂಬಲ ಕೊಟ್ಟುಕೊಂಡು ಕ್ರೀಡಾಕೂಟಗಳನ್ನು ಆಯೋಜಿಸಿದ್ವಿ. ಹಾಗೆ ರಕ್ತದಾನ ಶಿಬಿರಗಳನ್ನೆಲ್ಲ ಮಾಡಿ ನಾವು ವರ್ಲ್ಡ್ ಬುಕ್ ರೆಕಾರ್ಡಲ್ಲಿ ನೋಂದಾಯಿಸಿದ್ದೀವಿ. ಹಾಗೆ ಬೇರೆ ಬೇರೆ ಒಂದು ನಾವು ಒಂದು ಹೆಲ್ತ್ ಕ್ಯಾಂಪ್ ಇರ್ಬೋದು, ಬೇರೆ ಬೇರೆ ಸಾಮಾಜಿಕ ಕಾರ್ಯಕ್ರಮಗಳಿರ್ಬೋದು, ಹಳ್ಳಿ ಹಳ್ಳಿ ಹೋಗಿ ಸರ್ಕಾರಿ ಅನುದಾನಿತ ಶಾಲೆಗಳನ್ನು ಗುರುತಿಸಿ ಕೆಲಸಗಳನ್ನು ಅನೇಕವಾಗಿ ಮಾಡಿದ್ದೀವಿ. ಪ್ರಥಮ ಅಲ್ಲ ನಾನು. ಆದರೆ ಈ ಫೌಂಡೇಶನ್ ಒಂದು ಹೆಸರಿಟ್ಟು, ಅಭಯ ಸೇವಾ ಫೌಂಡೇಶನ್ ಹೆಸರಿಟ್ಟು ಈ ಮುಖಾಂತರ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಮುಖ್ಯವಾಗಿ ನಿಮ್ಮೆಲ್ಲರ ಬೆಂಬಲ, ಈ ಕ್ಷೇತ್ರ ರಾಮನ ಆಶೀರ್ವಾದ, ಆಂಜನೇಯನ ಒಂದು ನಮ್ಮೆಲ್ಲ ಯುವಕರಿಗೆ ಶಕ್ತಿ ತುಂಬಿದ್ರಿಂದ ಇವತ್ತು ಒಂದು ದೊಡ್ಡ ಕನಸನ್ನಿಟ್ಟು ನಾವಿವತ್ತು ಒಂದು ಹೆಜ್ಜೆಯ ದಾಪುಗಾಲನ್ನು ಹಾಕ್ತಾ ಇದ್ವಿ. ಮತ್ತೊಮ್ಮೆ ನಿಮ್ಮೆಲ್ಲರ ಸಹಕಾರನ ನಾನು ಕೇಳ್ತಾ ಇದ್ದೀನಿ. ಇವತ್ತು 3 ದಿನಗಳ ಕಾರ್ಯಕ್ರಮ, 2 ದಿನ ಆದಷ್ಟು ನೀವು 14ನೇ ತಾರೀಕು ಮಹಾಸಂಪರ್ಕ ಕಾರ್ಯಕ್ರಮ ಮಾಡಿದರೆ, 8ನೇ ತಾರೀಕು ನಾವು ಚಾಲನೆ ಕೊಟ್ಟರೆ, ಇವತ್ತು ನಾವೊಂದು ಕಂಕಣವನ್ನು ಕಟ್ಟಿ ನಾವು ಸಂಕಲ್ಪ ಮಾಡಿದ್ದೇವೆ. ಇದು ಮುಖ್ಯವಾಗಿ ಉದ್ದೇಶ ಒಂದಿಷ್ಟು ನಮ್ಮೆಲ್ಲರ ಈ ಒಂದು ನಮ್ಮ ದೇಶದಲ್ಲಿ ಹೆಚ್ಚಿಗೆ ಯುವ ಪೀಳಿಗೆ ಇದೆ, ಯುವ ಜನಾಂಗ ಇದೆ. ಹಾಗೆ ಮುಂದುವರಿತಿರುವಂಥ ಈ ದೇಶ ಇದರಲ್ಲಿ ನಮ್ಮೆಲ್ಲರ ಪಾತ್ರ, ದೇಶ ಕಟ್ಟುವ ಒಂದು ಈ ಧರ್ಮವನ್ನು ಉಳಿಸುವಂತದ್ದು, ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ನಮ್ಮೆಲ್ಲರ ಜವಾಬ್ದಾರಿ ತುಂಬಾ ಇದೆ. ಅದಕ್ಕೋಸ್ಕರ ಎಲ್ಲರೂ ಒಂದಿಷ್ಟು ಸಂಕಲ್ಪವನ್ನು ಮಾಡಿ ನಾವೆಲ್ಲ ಸಮಾಜವನ್ನು ಕಟ್ಟುವ ಕೆಲಸದಲ್ಲಿ ನಾಡು, ನುಡಿ, ಜಲ, ಸಂಸ್ಕಾರ, ಸಂಸ್ಕೃತಿಗೆ ನಾವೆಲ್ಲ ಒಟ್ಟಾಗಿ ದುಡಿತೀವಿ ಅಂತ ಹೇಳಿ, ಹಾಗೂ ಮುಂದಿನ ದಿನಗಳಲ್ಲಿ ಅಭಯ ಸೇವಾ ಫೌಂಡೇಶನ್ ಈ ಸಾಮಾಜಿಕ ಕೆಲಸದಲ್ಲಿ ಈ ಫೌಂಡೇಶನ್ ಜೊತೆಯಲ್ಲಿ ಕೈ ಜೋಡಿಸ್ತೀವಿ ಅಂತ ನಾವೆಲ್ಲ ಒಂದು ಒಟ್ಟಿಗೆ ಸಂಕಲ್ಪ ಮಾಡಲಿಕ್ಕೆ ಗುರುಗಳ ಒಂದು ಆಶೀರ್ವಾದ ಜೊತೆಯಲ್ಲಿ, ಹಿರಿಯರ ಮಾರ್ಗದರ್ಶನ ಜೊತೆಯಲ್ಲಿ, ಅವರ ಹಿತನುಡಿಗಳ ಜೊತೆ ಜೊತೆಯಲ್ಲಿ ನಾವು ಮುಂದೆ ನುಗ್ಗಲಿಕ್ಕೆ ಇವತ್ತಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ನಾವು ಸಂಕಲ್ಪನ ಮಾಡಿ ನಾಳೆ ದಿನ ಒಂದು 2000ಕ್ಕೂ ಹೆಚ್ಚು ಮಾತೆಯರು ಭಾಗವಹಿಸ್ತಾ ಇದ್ದಾರೆ. ಇವತ್ತು ನಾವು ಹೇಗೆ ಭಾರತಾಂಬೆಯನ್ನು ಪೂಜಿಸ್ತೀವೋ, ಭುವನೇಶ್ವರನ ಪೂಜಿಸ್ತೀವೋ, ಅದೇ ತರ ನಮ್ಮ ಭಾರತೀಯ ನಾರಿಯರಿಗೆ ಅದೇ ವಿಶೇಷವಾದ ಗೌರವ ಇದೆ. ಇವತ್ತು ಪ್ರತಿಯೊಬ್ಬರು ನಾವು ತಾಯಿ ಸ್ಥಾನದಲ್ಲಿ ನೋಡ್ತೀವಿ. ಹಾಗೆ ಮುಖ್ಯವಾಗಿ ನಾವು ಪ್ರಥಮವಾಗಿ ಹೋಗ್ಬೇಕಾದ್ರೆ ಆ ತಾಯಿಯನ್ನ ಪೂಜೆ ಮಾಡುವುದರ ಮುಖಾಂತರ, ಅಂದ್ರೆ ನವ ದುರ್ಗೆ ದೇವತೆಗಳನ್ನ ಮಂಟಪದಲ್ಲಿ ದೀಪದ ಮುಖಾಂತರ ಆಹ್ವಾನ ಮಾಡಿ, ಆ ತಾಯಿಗೆ ಶೃಂಗಾರ ಮಾಡಿ, ನಿಮ್ಮೆಲ್ಲರ ಮುಖಾಂತರ ನಿಮಗೆ ಸೌಮಂಗಲ್ಯ ಕಿಟ್ಟನ್ನು ಕೊಟ್ಟು, ಅರಿಶಿನ ಕುಂಕುಮದ ಕಿಟ್ಟನ್ನು ಕೊಟ್ಟು, ತಾಯಿಗೆ ನಿಮ್ಮ ರಾಶಿ ನಕ್ಷತ್ರ ಗೋತ್ರಗಳ ಮುಖಾಂತರ ತಾಯಿಗೆ ಪೂಜೆ ಸಲ್ಲಿಸುವಂತಹ ಕಾರ್ಯಕ್ರಮ ನಾಳೆ ಇರ್ತದೆ.
ಸ್ವೀಕರಿಸಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಹಗಲಿರುಳು ಅವಿರತವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ ಪ್ರಮುಖರು, ಅವರನ್ನ ನಿಮ್ಮೆಲ್ಲರ ಚಪ್ಪಾಳೆಯ ಜೊತೆಗೆ ನಾವು ವೇದಿಕೆಗೆ ಬರಮಾಡಿಕೊಳ್ಳೋಣ. ಮೊದಲಿಗೆ ಪುರುಷೋತ್ತಮ್, ಪುರುಷೋತ್ತಮ್ ವೇದಿಕೆಗೆ ಆ ಗೌರವವನ್ನು ಸ್ವೀಕರಿಸಬೇಕು. 3 ದಿನಗಳ ಕಾಲ ನಮ್ಮೊಂದಿಗೆ ನೀವು ಇರಲಿದ್ದೀರಿ ಅನ್ನುವ ಪುರುಷೋತ್ತಮ್ ವೇದಿಕೆಗೆ ಆಗಮಿಸಬೇಕು. ಶಿವರಾಮ್ ಪರಮ ಪೂಜ್ಯ ರಾಜಶೇಖರಾನಂದ ಸ್ವಾಮೀಜಿಗಳು ಶಾಲು ಹೊದಿಸಿ, RSS ಪ್ರಮುಖರು ವಿಶ್ವನಾಥ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಹಾಗಾಗಿ ದಯವಿಟ್ಟು ಶಾಂತಚಿತ್ತರಾಗಿ ಕಾರ್ಯಕ್ರಮದಲ್ಲಿ ಸಹಕರಿಸಿ.
ಸೇವಾ ಸಂಕಲ್ಪ ಅನ್ನುವಂತಹ ವಿಚಾರವನ್ನು ಇಟ್ಟುಕೊಂಡು ಅಭಯ ಫೌಂಡೇಶನ್, ಅಭಯ ಸೇವಾ ಫೌಂಡೇಶನ್ ನಮಗೆ ನಿಮಗೆಲ್ಲ ಒಂದು ಜವಾಬ್ದಾರಿಯ ಹೆಜ್ಜೆಯನ್ನು ಇರಿಸಲಿಕ್ಕೆ ರೂಪುರೇಷೆಯನ್ನು ನಿರ್ಣಯಿಸಿಕೊಂಡು 3 ದಿವಸದಲ್ಲಿ ಅನ್ಯಾನ್ಯ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡು ಸಮಾಜವನ್ನು ಸಂಘಟಿಸುವ ಮತ್ತು ಸೇವೆಯನ್ನು ವಿಸ್ತರಿಸುವ ಪ್ರಕಲ್ಪವನ್ನು ನೀಡುವುದರ ಮೂಲಕ ನಮ್ಮನ್ನೆಲ್ಲ ಜೋಡಿಸಿಕೊಂಡಿದೆ. ಸೇವಾ ಸಂಕಲ್ಪ ಅನ್ನುವ ವಿಷಯವಿರುವುದೇ ಏನು ಅಂತಂದ್ರೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವುದು. ಅದರ ಅರ್ಥ ಸಮರ್ಪಣಾ ಭಾವ. ಕೃಷ್ಣ ಅರ್ಜುನನನ್ನ ಉದ್ದೇಶವಿಟ್ಟುಕೊಂಡು ಹೇಳ್ತಾನೆ, ನಿಯತಂ ಕುರು ಕರ್ಮ ತ್ವಂ ಕರ್ಮ ಜಾಹ್ಯೋಹ್ಯ ಕರ್ಮಣಃ. ನಿನ್ನ ಕರ್ಮವನ್ನು ನೀನು ನಿಯತವಾಗಿ ಮಾಡಬೇಕು, ಮನೋರಣೀಯವಾಗಿ ಮಾಡಬೇಕು, ಅದನ್ನು ಮಾಡದೆ ಇರಬಾರದು ಅಂತ ಹೇಳ್ತಾನೆ. ಸೇವೆ ಎನ್ನುವಂತಹ ಶಬ್ದದಲ್ಲಿ ನಮಗಿರುವ ಅರ್ಥ ಏನು ಕೇಳಿದ್ರೆ, ನಮ್ಮನ್ನು ನಾವು ತೊಡಗಿಸಿಕೊಳ್ಳೋದು ಅಷ್ಟೇ, ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳೋದು. ದಿವಸದ 24 ಗಂಟೆಗಳಲ್ಲಿ ನಾವೇನು ಚಟುವಟಿಕೆಗಳನ್ನು ಮಾಡ್ತೇವೆ, ಆ ಚಟುವಟಿಕೆಗಳಲ್ಲಿ ಹೆಚ್ಚಿನ ಸಮಯ ಕಳೆದು ಹೋಗುವುದು ನಿದ್ರೆಯಲ್ಲಿ. ರೀತಿ ಈ ನಿದ್ರಾವಸ್ಥೆ ಒಳ್ಳೆಯದಲ್ಲ, ಎಚ್ಚರಿಕೆಯಿಂದ ಇರಬೇಕು. ಇದು ಒಂದು ರಣಾಂಗಣ ನಮಗೆ ಅಂತ ಹೇಳ್ತಾರೆ. ಇದನ್ನು ಮಾಡಬೇಕು ಅಂತ ಹೇಳಿದ್ರೆ, ಆ ಸಂಕಲ್ಪವನ್ನ ಮಾಡಬೇಕಾದ್ರೆ ಈಗಾಗಲೇ ನಿಮ್ಮಲ್ಲಿ ಒಂದು ಕಂಕಣ ಬಂಧ ಅಂತ ಬಂತು. ಇದು ಮಾಡಲಿಲ್ಲ ಅಂತಲ್ಲ, ಈಗ ಆ ಕಂಕಣವನ್ನ ನಾವು ನಮ್ಮ ಹಸ್ತ ಅಥವಾ ನಮ್ಮ ಕೈಗೆ ನಾವು ಕಟ್ಟಿಕೊಳ್ಳಿಲ್ಲ ಅಂತಲಾದರೆ ನಮ್ಮ ಬದ್ಧತೆ ಕಳೆದು ಹೋಗುತ್ತೆ ಅಂತ. ಎಚ್ಚರಿಸಿದ್ರು ಅಂತ ಕೇಳಿದ್ರೆ ದ್ರೌಪದಿ ಎಚ್ಚರಿಸಿದ್ರು. ದ್ರೌಪದಿಗೆ ಏನಾಯಿತು? ಒಂದು ಸಂದರ್ಭದಲ್ಲಿ ಕೃಷ್ಣ ಬೆರಳಿಗೆ ತಾಗಿತು ಅಂತ ದ್ರೌಪದಿಯ ಬಳಿ ಬಂದ. ಹೇಳಿಲ್ಲ ಕೃಷ್ಣ ನನ್ನ ಬೆರಳಿಗೆ ತಾಗಿತು ಅಂತ ಕೃಷ್ಣ ಅವಳಲ್ಲಿ ಹೇಳಲಿಲ್ಲ. ಅವಳೇ ಗಮನಿಸಿಕೊಂಡು, ಅಯ್ಯೋ ಕೃಷ್ಣ, ಏನು ಕೈಯಿಂದ ರಕ್ತ ಸುರಿತಾ ಇದೆಯಲ್ಲ, ಏನು ಏನು ಅಂತ ಕೇಳಿದ್ಲು. ಆಗ ಕೃಷ್ಣ ಅಂದ, ಈ ನಾನು ನೋಡಿಲ್ಲ, ಗೊತ್ತಿಲ್ಲ, ಏನಾಯಿತು ಅಂತ ಕೇಳಿದಾಗ, ಓ ಹೌದಲ್ಲ, ರಕ್ತ ಸುರಿತಾ ಇದೆಯಲ್ಲ, ಏನ್ ಮಾಡೋದೆ ಏನ್ ಮಾಡೋದೆ ಅಂತ ಅತ್ಲಾಗಿತ್ಲಾಗ ನೋಡಿದ್ಲು. ತನ್ನ ರೇಷ್ಮೆಯ ಸೀರೆಯನ್ನು ಹರಿದು ಕೃಷ್ಣನ ಕೈಗೆ ಕಟ್ಟಿದ್ಲು. ಇವರು ಅಭಯ ಫೌಂಡೇಶನ್ ಅನ್ನ ಪ್ರಾರಂಭಿಸಿ ನಮಗೆಲ್ಲ ಒಂದು ಸಂಕಲ್ಪ ದೀಕ್ಷೆಯನ್ನು ಕೊಟ್ಟರು. ನೀವೆಲ್ಲ ಸಮಾಜ ಸೇವೆಗೆ ತುಡಿತರಾಗಿ ಕಟಿಬದ್ಧರಾಗಿ ನಿಲ್ಲಬೇಕು ಅನ್ನುವಂತಹ ಒಂದು ಜವಾಬ್ದಾರಿಯ ಕರ್ತವ್ಯವನ್ನು ನಮಗೆ ನೆನಪು ಮಾಡಿಸಿದ್ರು. ಅದನ್ನು ದಾರ ಕಟ್ಟುವುದರ ಮೂಲಕ ಈ ದಿವಸಗಳಲ್ಲಿ ನಮಗೇನೂ ವಿಘ್ನ ಬರಬಾರದು, ನಮಗೆ ಯಾವುದೇ ಅಡೆತಡೆಗಳು ಬರಬಾರದು, ನಾವೆಲ್ಲ ಸೇರುವುದಕ್ಕಾಗ್ಲಿ ಅಥವಾ ನಮ್ಮ ಜೊತೆ ನಾವು ನಾವು ಸಂವಹನ ಮಾಡುವುದಕ್ಕಾಗ್ಲಿ ಯಾವುದೇ ರೀತಿಯ ತಡೆ ಬರಬಾರದು ಅಂತ ಹೇಳಿ ಆ ಕಂಕಣವನ್ನ ಸಂಕಲ್ಪ ವಿಧಿಯಾಗಿ ನಮ್ಮ ಕೈಗೆ ಕಟ್ಟಿಸಿದರು.
ಸ್ವಯಂ ಸೇವಕನಾಗಿ ಕಂಕಣ ಕಟ್ಟಿಕೊಂಡು ಕಟಿಬದ್ಧನಾಗಿದ್ದೇನೆ ಮತ್ತು ಮುಂದಿನ ಎಲ್ಲಾ ಕಾರ್ಯಕ್ರಮಗಳ ಯಶಸ್ಸಿಗಾಗಿ ಸಂಪೂರ್ಣವಾಗಿ ಸಮರ್ಪಣಾ ಮನೋಭಾವದಿಂದ ನಾನು ತೊಡಗಿಸಿಕೊಳ್ಳಲಿದ್ದೇನೆ ಎಂದು ಈ ಮೂಲಕ ಪ್ರತಿಜ್ಞಾವಿಧಿ ಸ್ವೀ.